ಸುಲೋಚನಾ ಬಟ್ಟೆ ತೊಳೆಯುತ್ತಿದ್ದಾಗ ಅವಳ ಹಿಂದೆ ಬಂದ ಪಾರಮ್ಮ ಕೈಯಲ್ಲಿ ಒಂದೆರಡು ಬಟ್ಟೆಗಳನ್ನು ಹಿಡಿದುಕೊಂಡು, ಸೊಸೆ, ನೀನು ಬಟ್ಟೆಗಳನ್ನು ತೊಳೆಯುತ್ತಿದ್ದೀಯಾ? ಸ್ವಲ್ಪ ನನ್ನ ಬಟ್ಟೆಗಳನ್ನು ತೊಳೆದು ಕೊಡ್ತೀಯಾ? ತಣ್ಣನೆ ನೀರು ಹಿಡಿದರೆ ನನ್ನ ಕೈಗಳು ಮರಗುಟ್ಟುತ್ತವೆ ಅಂತ ಕೇಳಿಕೊಂಡಾಗ ಸುಲೋಚನಾ ಕೆಂಡಾಮಂಡಲವಾಗಿ, ಏನಂದೆ, ನಾನು ನಿನ್ನ ಬಟ್ಟೆಗಳನ್ನು ತೊಳೆದುಕೊಡಬೇಕಾ? ಏ ಮುದುಕಿ, ನನಗೆ ಕೆಲಸ ಹೇಳುವಷ್ಟು ಧೈರ್ಯ aita ನಿನಗೆ? ನನ್ನನ್ನೇನು ನಿನ್ನ ಕೆಲಸದವಳು ಅಂತ ತಿಳಿದುಕೊಂಡಿದ್ದೀಯಾ ನೀನು ಅಂತ ಅತಿಯಾದ ಸಿಟ್ಟಿನಿಂದ ಎದ್ದು ನಿಂತು ಪಾರಮ್ಮಳನ್ನು ತನ್ನ ಎರಡೂ ಕೈಗಳಿಂದ ಜೋರಾಗಿ ನೂಕಿಬಿಟ್ಟಳು. ಸೊಸೆ ಹೀಗೆ ನೂಕಿದ್ದಕ್ಕೆ ಪಾರಮ್ಮಳ ತಲೆ ಮನೆಯ ಬಾಗಿಲಿಗೆ ಬಡಿದು ಅವಳು ಬಿದ್ದು ಬಿಟ್ಟಳು. ಪಾರಮ್ಮ ಅತಿಯಾದ ನೋವಿನಿಂದ ತನ್ನ ತಲೆ ಹಿಡಿದುಕೊಂಡು ಹಾಗೋ ಹೀಗೋ ಮಾಡಿ ಒದ್ದಾಡುತ್ತಾ ಮೆಲ್ಲನೆ ಎದ್ದು ತನ್ನ ಕೋಣೆಯ ಕಡೆಗೆ ಹೋದಳು. ತನ್ನ ರೂಮಿನ ಒಳಗೆ ಬರುತ್ತಲೇ ಅವಳ ತಲೆ ಸುತ್ತಿದಂತಾಗಿ ತನ್ನ ಮಂಚದ ಮೇಲೆ ಉರುಳಿಬಿಟ್ಟಳು. ಹಾಗೆ ಪ್ರಜ್ಞೆ ಕಳೆದುಕೊಂಡ ಸ್ಥಿತಿಯಲ್ಲಿ ಒಂದೆರಡು ತಾಸು ಮಂಚದ ಮೇಲೆ ಬಿದ್ದುಕೊಂಡು ಅವಳಿಗೆ ಮತ್ತೆ ಪ್ರಜ್ಞೆ ಬಂದು ಎಚ್ಚರವಾದಾಗ ಎದ್ದು ನಿಲ್ಲಲು ಕೂಡ ಅವಳಿಗೆ ಶಕ್ತಿ ಇರಲಿಲ್ಲ. ವಯಸ್ಸಾದ ಅವಳ ಮೈಯಲ್ಲಿ ಅಷ್ಟು ಶಕ್ತಿ ಇರದೆ ಮತ್ತು ಹೊಟ್ಟೆ ತುಂಬ ಹಸ್ತಿದ್ದರಿಂದ ಪಾರಮ್ಮಳಿಗೆ ಎದ್ದು ಅಡುಗೆ ಮನೆಗೆ ಹೋಗುವಷ್ಟು ಕಸುವು ಸಾಲದಾಗಿತ್ತು. ಪಾಪ ನಿತ್ರಾಣದಿಂದ ಹೇಗೋ ಪ್ರಯತ್ನಪಟ್ಟು ಅಡುಗೆ ಮನೆಯ ಬಾಗಿಲಿಗೆ ಹೋದಾಗ ಅಲ್ಲಿ ಅವಳ ಸೊಸೆ ಅತ್ತೆಯನ್ನ ಗೊಣಗುತ್ತಾ ಏನೋ ಕೆಲಸ ಮಾಡುತ್ತಿದ್ದಳು. ಆಗ ಪಾರಮ್ಮ ದಯನೀಯವಾಗಿ, ಸೊಸೆ, ಸ್ವಲ್ಪ ಅನ್ನ ಹಾಕಿಕೊಡಮ್ಮ, ತುಂಬ ಹಸಿವಾಗಿದೆ. ನಿನ್ನೆ ರಾತ್ರಿಯಿಂದ ನಾನು ಏನೂ ತಿಂದಿಲ್ಲ, ಮೈಯಲ್ಲಿ ತುಂಬ ನಿತ್ರಾಣ ಆಗಿದೆ ಅಂತ ಹೇಳಿದಳು. ಆಗ ಸುಲೋಚನಾ ಹಿಂದಿನ ರಾತ್ರಿ ಉಳಿದಿದ್ದ ಒಂದು ರೊಟ್ಟಿಯನ್ನು ಸ್ವಲ್ಪ ಪಲ್ಲೆಯ ಜೊತೆ ಒಂದು ತಟ್ಟೆಯಲ್ಲಿ ಹಾಕಿಕೊಡುತ್ತಾ, ತಗೋ, ಇದನ್ನು ತಿಂದು ನಿನ್ನ ಹಸಿವನ್ನು ನೀಗಿಸಿಕೊ. ತಿಂದಾದ ಮೇಲೆ ಸಿಂಕಿನಲ್ಲಿ ಮುಸುರೆ ಪಾತ್ರೆಗಳ ರಾಶಿ ಇದೆ, ಅವನ್ನೆಲ್ಲ ನೀಟಾಗಿ ತೊಳೆದಿಡು ಅಂತ ಆರ್ಡರ್ ಮಾಡಿದಳು. ಪಾಪ ಪಾರಮ್ಮ ಸುಮ್ಮನೆ ತಲೆ ಅಲ್ಲಾಡಿಸಿ ಆ ತಟ್ಟೆಯನ್ನು ತನ್ನ ಕೈಯಲ್ಲಿ ಹಿಡಿದು ಅಲ್ಲಿಯೇ ಕುಳಿತು ಅವಸರದಿಂದ ರೊಟ್ಟಿಯನ್ನು ತಿನ್ನಲು ನೋಡಿದಳು. ಆ ಸಮಯಕ್ಕೆ ಏನೇ ಸಿಕ್ಕರೂ ತಿನ್ನುವಷ್ಟು ಅವಳಿಗೆ ಹೊಟ್ಟೆ ಹಸಿದಿತ್ತು. ಆದರೆ ರಾತ್ರಿಯ ರೊಟ್ಟಿಯಾಗಿದ್ದರಿಂದ ಅದು ಬಿರುಸಾಗಿತ್ತು. ಅದು ಪಾರಮ್ಮಳ ಕೆಲವು ಹಲ್ಲಿಲ್ಲದ ಬಾಯಿಯಲ್ಲಿ ಹೇಗೆ ನುರಿಯಬೇಕು? ಆಗ ಅವಳು ಸುಲೋಚನಾಳಿಗೆ, ಸೊಸೆ, ಸ್ವಲ್ಪ ಸಾರು ಇದ್ದರೆ ಹಾಕಮ್ಮ, ರೊಟ್ಟೆ ತುಂಬ ಬಿರುಸಾಗಿದೆ, ನನ್ನ ಬಾಯಲ್ಲಿ ನುರಿಯುತ್ತಿಲ್ಲ ಅಂತ ಕೇಳಿದಾಗ ಅವಳು, ಸಾರು ಖಾಲಿಯಾಗಿದೆ, ಬೇಕಿದ್ದರೆ ತಿನ್ನು, ಇಲ್ಲದಿದ್ದರೆ ಬಿಡು. ಹೊಟ್ಟೆ ತುಂಬ ತಿಂದು ನೀನೇನು ಸಾಧಿಸಬೇಕಿದೆ? ಮಣ್ಣು ಸೇರುವ ಸಮಯ ಆದರೂ ತಿನ್ನುವ ಆಸೆ ನೋಡು ಎಷ್ಟಿದೆ ಅಂತ ಗೊಣಗುತ್ತಾ ಅವಳು ತನ್ನ ರೂಮಿನ ಕಡೆಗೆ ಹೋದಳು. ಆಗ ಪಾರಮ್ಮ ಮೆಲ್ಲನೆ ಎದ್ದು ತಟ್ಟೆಯಲ್ಲಿದ್ದ ರೊಟ್ಟೆಯ ಮೇಲೆ ಸ್ವಲ್ಪ ನೀರನ್ನು ಹಾಕಿ ರೊಟ್ಟೆಯನ್ನು ನೆನೆಸಿಟ್ಟು ತಿನ್ನತೊಡಗಿದಳು. ಹೀಗೆ ಅತಿ ದಯನೀಯ ಪರಿಸ್ಥಿತಿಯಲ್ಲಿ ಪಾರಮ್ಮಳ ಜೀವನ ಸಾಗುತ್ತಿತ್ತು. ದಿನಕ್ಕೆ ರಾತ್ರಿ ಉಳಿದಿದ್ದ ಒಂದೋ ಎರಡೋ ರೊಟ್ಟಿಯನ್ನು ಸುಲೋಚನಾ ಪಾರಮ್ಮಳಿಗೆ ತಿನ್ನಲು ಕೊಡುತ್ತಿದ್ದಳು. ಬಿಸಿ ಬಿಸಿ ರೊಟ್ಟೆ ತಿಂದು ಪಾರಮ್ಮಳಿಗೆ ಎಷ್ಟೋ ತಿಂಗಳುಗಳೇ ಆಗಿದ್ದವು.
ಹೀಗಾಗಿ ಪಾರಮ್ಮಳ ಶರೀರ ಸೊರಗಿ ಸುಣ್ಣವಾಗಿತ್ತು. ಅವಳ ಮೈಯಲ್ಲಿ ಮಾಂಸಖಂಡಗಳು ಇರದೆ ಬರೀ ಎಲುಬು ಕೀಲುಗಳೇ ಕಾಣುತ್ತಿದ್ದವು. ನನ್ನ ಸೊಸೆ ನನ್ನೊಂದಿಗೆ ಹೀಗೆ ನಡೆದುಕೊಳ್ಳುತ್ತಾಳೆ ಮತ್ತು ಇಷ್ಟು ಕೆಟ್ಟ ರೀತಿಯಲ್ಲಿ ನನ್ನನ್ನು ನಡೆಸಿಕೊಳ್ಳುತ್ತಾಳೆ ಅಂತ ಪಾರಮ್ಮ ಕನಸು ಮನಸ್ಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ಪಾರಮ್ಮಳ ಪತಿ ತೀರಿಕೊಂಡು ಈಗ 5 ತಿಂಗಳು ಆಗಿತ್ತು. ಪತಿಯ ಸಾವಿನ ನೋವು ಮರೆಯುವ ಮೊದಲೇ ಸೊಸೆ ಪಾರಮ್ಮಳೊಂದಿಗೆ ಈ ರೀತಿ ಕೆಟ್ಟದಾಗಿ ನಡೆಸಿಕೊಳ್ಳತೊಡಗಿದಳು. ಪಾರಮ್ಮಳ ಬದುಕಿನಲ್ಲಿ ದೊಡ್ಡ ಬಿರುಗಾಳಿಯ ಬೀಸಿತ್ತು. ಶ್ರೀಮಂತರ ಮನೆಯ ಹುಡುಗಿ ಸೊಸೆಯಾಗಿ ಬಂದು ಪಾರಮ್ಮಳನ್ನು ತುಂಬ ಗೋಳು ಹೊಯ್ದುಕೊಳ್ಳುತ್ತಿದ್ದಳು. ಹಿಂದೆ ಮುಂದೆ ಯಾರೂ ಇಲ್ಲದೆ ಕೇವಲ ತಂದೆ ತಾಯಿಯ ಮುದ್ದಿನಲ್ಲಿ ಒಂಟಿಯಾಗಿ ಬೆಳೆದು ಸಂಬಂಧದ ಅರ್ಥ ತಿಳಿಯದ ಸುಲೋಚನ ಪಾರಮ್ಮಳನ್ನು ಕಂಡರೆ ಆಗುತ್ತಿರಲಿಲ್ಲ. ಒಮ್ಮೊಮ್ಮೆ ಬಡಿಗೆಯಿಂದ ಪಾರಮ್ಮಳನ್ನು ಹೊಡೆಯುತ್ತಿದ್ದಳು. ಆದರೆ ಅವಳ ಮಗ ಆನಂದ ಇದನ್ನೆಲ್ಲ ನೋಡಿಯೂ ನೋಡದಂತೆ ಸುಲೋಚನಳಿಗೆ ಏನೂ ಹೇಳುತ್ತಿದ್ದಿಲ್ಲ. ಏಕೆಂದರೆ ತಾಯಿಯ ಪರವಾಗಿ ಮಾತನಾಡಿದರೆ ಹೆಂಡತಿ ತನ್ನನ್ನು ಬಿಟ್ಟು ಹೋಗುತ್ತಾಳೆ ಅನ್ನುವ ಹೆದರಿಕೆ ಅವನಿಗೆ ಇತ್ತು. ಭೂಮಿ ಬಿರಿದು ನನ್ನನ್ನು ನುಂಗಬಾರದೆ ಅಂತ ಪಾರಮ್ಮಳಿಗೆ ಅನಿಸುತ್ತಿತ್ತು. ರೀ, ನನ್ನನ್ನು ಒಂಟಿಯಾಗಿ ಬಿಟ್ಟು ಏಕೆ ಹೋದಿರಿ? ನಿಮ್ಮ ಬದಲು ನಾನು ಹೋಗಿದ್ದರೆ ಇಂತಹ ದಿನವನ್ನು ನಾನು ಇಂದು ನೋಡುತ್ತಿರಲಿಲ್ಲ ಅಂತ ಪಾರಮ್ಮ ತನ್ನ ಗಂಡನ ಫೋಟೋ ನೋಡುತ್ತಾ ಕಣ್ಣೀರು ಸುರಿಸುತ್ತಿದ್ದಳು. ನಾನು ಮದುವೆಯಾಗಿ ಈ ಮನೆಗೆ ಬಂದಾಗ ಏನಿತ್ತು? ಇದು ಒಂದು ಸಣ್ಣದಾದ ಮಣ್ಣಿನ ಮನೆಯಾಗಿತ್ತು. ಹಗಲು ರಾತ್ರಿ ಕೆಲಸ ಮಾಡುತ್ತಿದ್ದೆ. ಅತ್ತೆ ಮಾವರ ಸೇವೆ ಮಾಡಲು ನಾನು ತುದಿಗಾಲಲ್ಲಿ ನಿಂತಿರುತ್ತಿದ್ದೆ. ಮದುವೆ ಆಗಿ ಎಷ್ಟೋ ವರ್ಷಗಳು ಕಳೆದರೂ ಮಕ್ಕಳಾಗದಿದ್ದಾಗ ಎಷ್ಟೋ ದೇವಸ್ಥಾನಗಳನ್ನು ಸುತ್ತಿ ಹರಕೆ ಕಟ್ಟಿಕೊಂಡೆ. ದೇವರ ದಯೆಯಿಂದ 9 ವರ್ಷಗಳ ನಂತರ ಆನಂದ ಹುಟ್ಟಿದ. ತುಂಬ ಪ್ರೀತಿಯಿಂದ ಮುದ್ದಿನಿಂದ ಅವನನ್ನು ಬೆಳೆಸಿದೆವು. ಅವನಿಗಾಗಿ ನಮ್ಮ ಎಲ್ಲ ಆಸೆಗಳನ್ನು ಹತ್ತಿಕ್ಕಿಕೊಂಡು ಅವನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿದೆವು. ಅವನ ಭವಿಷ್ಯ ರೂಪಿಸಿದೆವು. ಅವನಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿದ್ದರಿಂದ ಈಗ ಅವನು ಒಂದು ದೊಡ್ಡದಾದ ಕಂಪನಿಯಲ್ಲಿ ಉತ್ತಮವಾದ ನೌಕರಿ ಮಾಡುತ್ತಿದ್ದಾನೆ. ಅಂತಹ ಮಗನಿಗೆ ಇಂದು ಹೆತ್ತ ತಾಯಿಗೆ ಎರಡು ರೊಟ್ಟಿ ಕೊಡದಿರುವಷ್ಟು ಭಾರವಾಗಿದ್ದಾಳೆ. ಹೀಗೆ ಯೋಚಿಸುತ್ತಾ ಪಾರಮ್ಮ ಹಗಲು ರಾತ್ರಿ ಅನ್ನದೇ ಅತ್ತು ಅತ್ತು ಅವಳ ಕಣ್ಣುಗಳು ಒಳಗೆ ಹೋಗಿದ್ದವು. ಇದೇ ಚಿಂತೆಯಲ್ಲಿ ಅವಳಿಗೆ ರಾತ್ರಿ ನಿದ್ದೆನೇ ಆಗುತ್ತಿರಲಿಲ್ಲ. ದಿನವೂ ಹೀಗೆ ಆಗುತ್ತಿದ್ದರಿಂದ ಪಾರಮ್ಮಳ ಜೀವನ ನರಕದಂತಾಗಿತ್ತು. ಮನೆಯಲ್ಲಿ ಅವಳನ್ನು ಯಾರೂ ಮಾತನಾಡಿಸುತ್ತಿದ್ದಿಲ್ಲ, ಕಾಳಜಿ ಮಾಡುತ್ತಿದ್ದಿಲ್ಲ. ಇದರಿಂದ ಅವಳ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು. ಹೀಗಿರುವಾಗ ಒಂದು ಬೆಳಗ್ಗೆ ಪಾರಮ್ಮ ನಿದ್ರೆಯಿಂದ ಎದ್ದು ಕುಳಿತು ಚಿಂತೆಯಿಂದ ಬಂದ ಕಣ್ಣೀರನ್ನು ಒರೆಸಿಕೊಂಡು ಒಂದು ನಿರ್ಧಾರಕ್ಕೆ ಬಂದಳು. ಅವಳು ಕೂಡಲೇ ಒಂದು ಚಿಕ್ಕದಾದ ಬ್ಯಾಗನ್ನು ತೆಗೆದುಕೊಂಡು ಅದರಲ್ಲಿ ತನ್ನ ಬಟ್ಟೆಗಳನ್ನು ಮತ್ತು ಮನೆ ಜಮೀನಿನ ಸಂಬಂಧಪಟ್ಟ ಕಾಗದ ಪತ್ರಗಳನ್ನು ಇಟ್ಟುಕೊಂಡು ಮನೆಯಿಂದ ಹೊರಟೇ ಬಿಟ್ಟಳು.
ಹೀಗೆ ಬ್ಯಾಗು ಹಿಡಿದು ಹೊರಗೆ ಹೋಗುತ್ತಿದ್ದುದನ್ನು ನೋಡಿದ ಮಗ ಸೊಸೆ ಅವಳನ್ನು ಎಲ್ಲಿಗೆ ಹೋಗುತ್ತಿರುವೆ ಅಂತ ಕೂಡ ಕೇಳಲಿಲ್ಲ. ಅವಳನ್ನು ತಡೆಯುವ ಪ್ರಯತ್ನವನ್ನೂ ಮಾಡಲಿಲ್ಲ. ಪಾರಮ್ಮ ತನ್ನ ಸಾಮಾನುಗಳನ್ನು ಇಟ್ಟುಕೊಂಡು ಮನೆಯಿಂದ ಏನೋ ಹೊರಗೆ ಬಂದಳು. ಆದರೆ ಅವಳ ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳು ಕಾಡುತ್ತಿದ್ದವು. ಅವಳು ಗಂಡನ ಮನೆಗೆ ಕಾಲು ಇಟ್ಟಾಗಿನಿಂದ ಹೀಗೆ ಲಗೇಜಿನೊಂದಿಗೆ ತವರು ಮನೆಗೆ ಒಮ್ಮೆಯೂ ಹೋಗಿರಲಿಲ್ಲ. ಹಾಗೊಮ್ಮೆ ಹೋದರೂ ಬೆಳಗ್ಗೆ ಹೋಗಿ ಸಾಯಂಕಾಲ ಮರಳಿ ಬಂದು ಬಿಡುತ್ತಿದ್ದಳು. ಏಕೆಂದರೆ ಅವಳಿಗೆ ಗಂಡನ ಮನೆಯಲ್ಲಿ ಬಹಳಷ್ಟು ಜವಾಬ್ದಾರಿಗಳು ಇದ್ದವು. ಈ ರೀತಿ ಲಗೇಜು ಹಿಡಿದು ತವರು ಮನೆಗೆ ಹೋಗುವಂತಹ ಪರಿಸ್ಥಿತಿ ಪಾರಮ್ಮಳಿಗೆ ಇದುವರೆಗೂ ಬಂದಿರಲಿಲ್ಲ. ಆದರೆ ಇಂದು ಅನಿವಾರ್ಯವಾಗಿ ತವರು ಮನೆಗೆ ಹೋಗಲೇಬೇಕಿತ್ತು. ಭಾರವಾದ ಹೆಜ್ಜೆಯಿಂದ ತನ್ನ ಅಣ್ಣನ ಮನೆಗೆ ಹೋದಳು. ಪಾರಮ್ಮಳ ಅಣ್ಣ ಜಗದೀಶರು ಬಾಗಿಲಲ್ಲಿಯೇ ನಿಂತಿದ್ದರು. ಅವರಿಗೆ ತನ್ನ ತಂಗಿ ಎಷ್ಟೋ ವರ್ಷಗಳ ನಂತರ ತನ್ನ ಮನೆಗೆ ಬಂದಿದ್ದು ಆಶ್ಚರ್ಯ ಮತ್ತು ಸಂತೋಷವನ್ನು ಉಂಟು ಮಾಡಿತ್ತು. ಮತ್ತು ಅವರು ವಕೀಲ ವೃತ್ತಿಯಿಂದ ನಿವೃತ್ತಿಯಾಗಿದ್ದರು. ಹೀಗೆ ಕಾಲೆಳೆಯುತ್ತಾ ಬಂದ ತಂಗಿಯನ್ನ ನೋಡಿದ ಜಗದೀಶರು, ಅರೇ ತಂಗಿ ಪಾರು, ಸಡನ್ನಾಗಿ ನೀನಿಲ್ಲೇ ಒಬ್ಬಳೇ ಬಂದಿದ್ದೀಯಾ? ನಿನ್ನ ಮಗ ಬರಲಿಲ್ವಾ? ಎಲ್ಲರೂ ಚೆನ್ನಾಗಿದ್ದಾರೆ ತಾನೆ ಅಂತ ಪ್ರಶ್ನೆಗಳ ಸಾಲನ್ನೇ ಕೇಳುವಾಗ ಒಳಗಿನಿಂದ ಜಗದೀಶರ ಪತ್ನಿ ಹೊರಗೆ ಬಂದು ಪಾರಮ್ಮಳನ್ನು ನೋಡಿ ತುಂಬ ಸಂತೋಷಗೊಂಡಳು. ಮತ್ತು ಜಗದೀಶರಿಗೆ, ರೀ ಮೊದಲು ಅಕ್ಕಳನ್ನು ಒಳಗೆ ಕರೀರಿ, ಬಾಗಿಲಲ್ಲಿಯೇ ಎಲ್ಲ ವಿಚಾರಿಸುತ್ತಿದ್ದೀರಲ್ಲ ಅಂತ ಹೇಳಿ ಪಾರಮ್ಮಳ ಕೈಯಲ್ಲಿದ್ದ ಬ್ಯಾಗನ್ನು ಇಸಿದುಕೊಂಡು ಒಳಗೆ ಕರೆದುಕೊಂಡು ಹೋದಳು. ಮತ್ತು ಪಾರಮ್ಮಳ ಬ್ಯಾಗನ್ನು ಒಂದು ಕಡೆ ಇಟ್ಟು ಅವಳನ್ನು ಕೂರಿಸಿ ಕುಡಿಯಲು ನೀರು ತಂದು ಕೊಟ್ಟು ತಿನ್ನಲು ಏನಾದರೂ ಮಾಡಲು ಅಡಿಗೆ ಮನೆಗೆ ಹೋದಳು. ಇಲ್ಲಿ ಪಾರಮ್ಮಳ ಮುಖದಲ್ಲಿ ಚಿಂತೆಯನ್ನು ಗಮನಿಸಿದ ಜಗದೀಶರು, ಏನಾಯಿತು ಪಾರು? ನಾನು ನಿನ್ನನ್ನು ಈ ಥರ ಯಾವತ್ತೂ ನೋಡಿಲ್ಲ ಮತ್ತು ನೀನು ಕೂಡ ಯಾವತ್ತೂ ಈ ರೀತಿ ಲಗೇಜ್ ಹಿಡಿದು ಬಂದವಳಲ್ಲ. ಮನೆಯಲ್ಲಿ ಎಲ್ಲವೂ ಚೆನ್ನಾಗಿದೆ ತಾನೆ? ಮಗ ಸೊಸೆ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ತಾನೆ ಅಂತ ಕೇಳಿದಾಗ ಪಾರಮ್ಮ, ಇಲ್ಲ ಅಣ್ಣ, ಹಾಗೇನೂ ಇಲ್ಲ. ನಿನ್ನ ಭಾವ ತೀರಿಕೊಂಡ ಮೇಲೆ ಅವರ ಚಿಂತೆಯಲ್ಲಿ ನಾನು ಹೀಗಾಗಿದ್ದೇನೆ. ಅವರಿಲ್ಲದೆ ನನಗೆ ಮನೆಯಲ್ಲಿ ಒಂಟಿತನ ಕಾಡುತ್ತಿದೆ. ಮನೆಯಲ್ಲಿ ಅದು ಇದು ಕೆಲಸ ಮಾಡಿಕೊಂಡು ಸಮಯ ಕಳೆಯುತ್ತಿದ್ದೆ. ಆದರೆ ಇತ್ತೀಚೆಗೆ ಅವರ ನೆನಪು ಬಹಳ ಕಾಡುತ್ತಿದೆ. ಅದಕ್ಕೆ ನಿನ್ನ ಮನೆಯಲ್ಲಿ ಸ್ವಲ್ಪ ದಿನವಿದ್ದು ಹೋಗೋಣ ಅಂತ ಯೋಚಿಸಿ ಇಲ್ಲಿಗೆ ಬಂದೆ ಅಂತ ತನ್ನ ಕಣ್ಣೀರು ಒರೆಸಿಕೊಳ್ಳುತ್ತಾ ಹೇಳಿದಳು. ಆಗ ಜಗದೀಶರು, ನೀನು ಬಂದಿದ್ದು ಒಳ್ಳೆಯದೇ ಆಯಿತು. ಇದು ನಿನ್ನ ಮನೆ, ನಿನಗೆ ಎಷ್ಟು ದಿನ ಇರಬೇಕು ಅನಿಸುತ್ತೋ ಅಷ್ಟು ದಿನ ಇರು ಅಂತ ಹೇಳಿದರು. ಅಷ್ಟರಲ್ಲಿ ಜಗದೀಶರ ಪತ್ನಿ ಡೈನಿಂಗ್ ಮೇಲೆ ಊಟದ ವ್ಯವಸ್ಥೆ ಮಾಡಿದಳು. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುವಾಗ ಪಾರಮ್ಮಳಿಗೆ ಬಿಸಿಯಾದ ರೊಟ್ಟಿಯನ್ನು ನೋಡಿ ಒಂದು ಕ್ಷಣ ಕಣ್ಣಲ್ಲಿ ನೀರು ಬಂದಿತು. ಆದರೂ ಅದನ್ನು ತೋರುಗೊಡದೆ ಊಟ ಮಾಡಿ ತನ್ನ ಬ್ಯಾಗನ್ನು ತೆಗೆದುಕೊಂಡು ರೂಮಿಗೆ ಹೋಗಿ ಮಂಚದ ಮೇಲೆ ಕುಳಿತಳು. ಅವಳಿಗೆ ತನ್ನ ಮಗ ಸೊಸೆಯ ವರ್ತನೆ ಬೇಡ ಅಂದರೂ ಅವಳ ಕಣ್ಣ ಮುಂದೆ ಬರುತ್ತಿತ್ತು. ಅದನ್ನು ಮರೆಯಲು ಎಷ್ಟೋ ಪ್ರಯತ್ನ ಮಾಡಿದರೂ ಪದೇ ಪದೇ ಅದೇ ನೆನಪುಗಳು ಕಾಡುತ್ತಿದ್ದವು. ಅವಳು ತಾನೂ ಅನುಭವಿಸಿದ ಕಷ್ಟವನ್ನು ಯಾರೊಂದಿಗೂ ಹೇಳಿಕೊಳ್ಳಲಿಲ್ಲ. ಆ ನೋವನ್ನು ಒಳಗೊಳಗೆ ಅನುಭವಿಸುತ್ತಿದ್ದಳು.
ಅವಳ ನಿದ್ದೆಯೂ ಹಾರಿ ಹೋಗಿತ್ತು. ಮಗ ಸೊಸೆಯನ್ನ ನೆನೆದು ಮತ್ತು ತನ್ನ ಪರಿಸ್ಥಿತಿಯನ್ನ ನೆನೆದು ಬರೀ ಕಣ್ಣೀರಿಡುತ್ತಿದ್ದಳು. ಹೀಗಾಗಿ ಆ ರಾತ್ರಿ ಅವಳಿಗೆ ಚೆನ್ನಾಗಿ ನಿದ್ದೆನೇ ಆಗಲಿಲ್ಲ. ಮಾರನೆಯ ದಿನ ಬೆಳಗ್ಗೆ ನಾಷ್ಟ ಮಾಡುವಾಗ ನನ್ನ ಮಗ ಸೊಸೆ ಮೊಮ್ಮಗ ನನ್ನನ್ನು ಕರೆದುಕೊಂಡು ಹೋಗಲು ಬರುತ್ತಾರೋ ಅಥವಾ ಇಲ್ಲವೋ ಅನ್ನುವ ವಿಚಾರ ಕಾಡತೊಡಗಿತು. ಯಾರಾದರೂ ಕರೀಲಿಕ್ಕೆ ಬಂದರೆ ನಾನು ಮರಳಿ ಹೋಗಬೇಕು ಅನ್ನುವ ನಿರೀಕ್ಷೆಯಲ್ಲಿ ಪಾರಮ್ಮ ಇದ್ದಳು. ಹೀಗಾಗಿ ಅವಳು ಪದೇ ಪದೇ ಬಾಗಿಲನ್ನೇ ನೋಡುತ್ತಿದ್ದಳು. ಆದರೆ ಸಾಯಂಕಾಲ ಆದರೂ ಯಾರೂ ಬರಲೇ ಇಲ್ಲ. ಆ ರಾತ್ರಿಯೂ ಕೂಡ ಯೋಚನೆ ಮಾಡುತ್ತಾ ಮಾಡುತ್ತಾ ಎಷ್ಟೋ ಹೊತ್ತಿಗೆ ಮಲಗಿದಳು. ಮತ್ತೆ ಮರುದಿನ ಎದ್ದು ಯಾರಾದರೂ ಬರುವ ದಾರಿ ಕಾಯತೊಡಗಿದಳು. ಇವತ್ತಾದರೂ ನನ್ನನ್ನು ಕರೆದುಕೊಂಡು ಹೋಗಲು ಯಾರಾದರೂ ಬರುತ್ತಾರೆಂದು. ಆದರೆ ಅವಳ ನಿರೀಕ್ಷೆ ಎಲ್ಲ ಸುಳ್ಳಾಗಿದ್ದವು. ಹೀಗೆ 15 ದಿನ ಕಳೆದು ಹೋದವು. ಇಲ್ಲಿ ಮಗ ಸೊಸೆ ಹೋದರೆ ಹೋಗ್ಲಿ ಪೀಡೆ, ತಾನಾಗೇ ಹೋಗಿದ್ದು ಒಳ್ಳೆಯದೇ ಆಯಿತು. ಬಹಳ ಅಂದರೆ ಅವಳ ಅಣ್ಣನ ಮನೆಗೆ ಹೋಗಿ ಕೂತಿರಬಹುದು. ಸ್ವಲ್ಪ ದಿನ ಕಳೆದ ಮೇಲೆ ತಾನಾಗಿಯೇ ಬರುತ್ತಾಳೆ. ಇನ್ನು ಮನೆ ಜಮೀನು ವಿಷಯಕ್ಕೆ ಬಂದರೆ ಅವಳಿಗೆ ನಮ್ಮನ್ನು ಬಿಟ್ಟರೆ ಯಾರಿದ್ದಾರೆ, ಎಲ್ಲವನ್ನು ನಮ್ಮ ಹೆಸರಿಗೆ ಮಾಡಬೇಕಲ್ಲ ಅಂತ ಅಂದುಕೊಂಡು ಪಾರಮ್ಮ ಎಲ್ಲಿದ್ದಾಳೆ ಹೇಗಿದ್ದಾಳೆ ಅಂತ ತಿಳಿದುಕೊಳ್ಳುವ ಗೋಜಿಗೂ ಹೋಗಲಿಲ್ಲ. ಹೀಗೆ 15 ದಿನ ಕಳೆದರೂ ಪಾರಮ್ಮ ತನ್ನ ಮನೆಗೆ ಹೋಗದೇ ಇರುವಾಗ ಜಗದೀಶರಿಗೆ ಏನೋ ಒಂದು ಸಂಶಯ ಮೂಡಿತು ಮತ್ತು ಪಾರಮ್ಮಳ ಚಿಂತೆ ಮತ್ತು ಪರಿಸ್ಥಿತಿಯ ಬಗ್ಗೆ ತಮ್ಮ ಪತ್ನಿಯ ಜೊತೆಗೆ ಚರ್ಚೆ ಮಾಡಿದರು. ಅವಳು ಕೂಡ ಹೌದು, ಅಕ್ಕಳಿಗೆ ಏನೋ ಚಿಂತೆ ಕಾಡುತ್ತಿದೆ ಅಂತ ಹೇಳಿದ್ದಳು. ಜಗದೀಶರು ತುಂಬ ಒಳ್ಳೆಯ ವ್ಯಕ್ತಿ ಆಗಿದ್ದರು ಮತ್ತು ತಮ್ಮ ತಂಗಿಯ ಚಿಂತೆಯ ಪರಿಸ್ಥಿತಿಯನ್ನು ನೋಡಿ ಅವರು ಒಮ್ಮೆ ಪಾರಮ್ಮಳನ್ನು ಕೂರಿಸಿಕೊಂಡು, ತಂಗಿ ಪಾರು, ನೀನೇನೋ ಚಿಂತೆ ಮಾಡುತ್ತಾ ಇರುತ್ತಿ, ಏನು ವಿಷಯ ಇದೆ ಅದನ್ನು ನೇರವಾಗಿ ನನ್ನ ಹತ್ತಿರ ಹೇಳು, ಚಿಂತೆ ಮಾಡಬೇಡ, ನನಗಿರುವುದು ನೀನೊಬ್ಬಳೇ ತಂಗಿ, ನಿನ್ನ ಕಷ್ಟವನ್ನು ನನ್ನ ಎದುರಿಗೆ ಕೂಡ ಹೇಳುವುದಿಲ್ಲವೇ? ನೀನು ಏನೂ ಹೇಳದಿದ್ದರೆ ನಿನ್ನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದಾದರೂ ಹೇಗೆ? ನನಗೆ ಗೊತ್ತು ನೀನು ಒಳಗೊಳಗೆ ಏನೋ ಚಿಂತೆ ಮಾಡಿ ಕೊರಗುತ್ತಿದ್ದೀಯಾ ಅಂತ. ಬಲವಂತ ಮಾಡಿ ಕೇಳಿದಾಗ ಪಾರಮ್ಮ ತನ್ನ ಅಣ್ಣನ ಭುಜಕ್ಕೆ ತಲೆಯನ್ನು ಇಟ್ಟು ಜೋರಾಗಿ ಅಳಲು ಪ್ರಾರಂಭಿಸಿದಳು ಮತ್ತು ದುಃಖಿಸುತ್ತಾ ತನ್ನ ಮನೆಯಲ್ಲಿ ನಡೆಯುತ್ತಿರುವ ಎಲ್ಲ ವಿಷಯವನ್ನು ಹೇಳಿದಾಗ ಜಗದೀಶರು ತಂಗಿಯನ್ನು ಸಮಾಧಾನಪಡಿಸುತ್ತಾ, ನಾನಿನ್ನೂ ಬದುಕಿದ್ದೇನೆ, ನೀನೇಕೆ ಚಿಂತೆ ಮಾಡುತ್ತೀಯಾ? ನಿನ್ನ ಜೊತೆ ನಿನ್ನ ಅಣ್ಣ ಇದ್ದಾನೆ, ನೀನು ಯಾವುದಕ್ಕೂ ಹೆದರಬೇಡ ಅಂತ ಧೈರ್ಯ ತುಂಬಿದ್ದರು. ಆಗ ಪಾರಮ್ಮ ತನ್ನ ಮನೆ ಮತ್ತು ಜಮೀನಿನ ಕಾಗದ ಪತ್ರಗಳನ್ನು ತನ್ನ ಅಣ್ಣನಿಗೆ ತೋರಿಸಿದಳು. ಸ್ವಲ್ಪ ದಿನಗಳಲ್ಲಿಯೇ ಜಗದೀಶರು ಪಾರಮ್ಮಳ ಮನೆ ಮತ್ತು ಜಮೀನನ್ನು ಮಾರುವ ಸಿದ್ಧತೆ ನಡೆಸಿದರು. ಕೆಲವು ದಿನಗಳ ನಂತರ ಪಾರಮ್ಮಳ ಮನೆ ಮತ್ತು ಜಮೀನನ್ನು ಒಳ್ಳೆಯ ಬೆಲೆಗೆ ಒಬ್ಬರಿಗೆ ಮಾರಾಟ ಮಾಡಿದರು. ಹೀಗೆ ಮಾರಿ ಬಂದ ದುಡ್ಡಿನಿಂದ ತಮ್ಮ ಮನೆಯ ಹತ್ತಿರ ಪಾರಮ್ಮಳಿಗೆ ಒಂದು ಸಣ್ಣ ಮನೆಯನ್ನು ಖರೀದಿಸಿಕೊಟ್ಟರು ಮತ್ತು ಉಳಿದ ಹಣವನ್ನು ಬ್ಯಾಂಕಿನಲ್ಲಿ ಇಟ್ಟು ಪ್ರತಿ ತಿಂಗಳಿಗೆ ಬಡ್ಡಿ ಹಣ ಬರುವಂತೆ ಮಾಡಿದರು. ಅದರಿಂದ ಪಾರಮ್ಮಳ ವೃದ್ಧಾಪ್ಯದ ಜೀವನ, ನಿತ್ಯದ ಖರ್ಚು ನಡೆಯುವ ಹಾಗೆ ಮಾಡಿದರು ಮತ್ತು ಅವಳ ಮರಣದ ನಂತರ ಆ ಹಣ ಒಂದು ವೃದ್ಧಾಶ್ರಮಕ್ಕೆ ಸೇರುವಂತೆ ಮಾಡಿದರು. ಪಾರಮ್ಮಳ ಮಗ ಮತ್ತು ಸೊಸೆಗೆ ಕೋರ್ಟಿನಿಂದ ಮನೆ ಖಾಲಿ ಮಾಡುವಂತಹ ನೋಟಿಸ್ ಬಂದಾಗ ಅವರಿಗೆ ನಿಂತ ನೆಲವೇ ಕುಸಿದಂತೆ ಆಯಿತು. ಆಗ ಅವರು ಅವಸರದಿಂದ ಓಡಿ ಬಂದು ಪಾರಮ್ಮಳ ಕಾಲು ಹಿಡಿದುಕೊಂಡು, ಅಮ್ಮ, ನಮ್ಮನ್ನು ದಯವಿಟ್ಟು ಕ್ಷಮಿಸು, ನಮಗೆ ಈ ಶಿಕ್ಷೆ ಕೊಡಬೇಡ, ನಮ್ಮಿಂದ ಇನ್ನೊಮ್ಮೆ ಇಂತಹ ತಪ್ಪು ನಡೆಯದಂತೆ ನೋಡಿಕೊಳ್ಳುತ್ತೇವೆ, ಬಾ ಅಮ್ಮ, ನಾವೆಲ್ಲರೂ ಒಟ್ಟಿಗೆ ಇರೋಣ ಅಂತ ಮಗ ಬೇಡಿಕೊಂಡ. ಸುಲೋಚನಾ ಕೂಡ ಪಾರಮ್ಮಳ ಪಾದವನ್ನು ಹಿಡಿದುಕೊಂಡು, ಅತ್ತೆ, ನನ್ನನ್ನು ಕ್ಷಮಿಸಿಬಿಡು, ನಿಮಗೆ ಕೊಡಬಾರದ ಕಷ್ಟ ಕೊಟ್ಟು ಬಿಟ್ಟೆ, ಇನ್ನು ಮುಂದೆ ನಿಮ್ಮ ಸೇವೆ ಮಾಡುತ್ತಾ ಬಿದ್ದಿರುತ್ತೇನೆ, ದಯವಿಟ್ಟು ಹೀಗೆ ಮಾಡಬೇಡಿ, ನಡಿರಿ, ಎಲ್ಲರೂ ಒಂದೇ ಮನೆಯಲ್ಲಿ ಇರೋಣ ಅಂತ ತನ್ನ ತಪ್ಪಿನ ಅರಿವಾಗಿ ಕೇಳಿಕೊಂಡಳು. ಆಗ ಪಾರಮ್ಮ, ಅದೆಲ್ಲ ಆಸ್ತಿಯನ್ನು ನನ್ನ ಪತಿ ನನ್ನ ಹೆಸರಿಗೆ ಮಾಡಿದ್ದರು, ಅದಕ್ಕಾಗಿ ನಾನು ಇಂದು ಈ ಪರಿಸ್ಥಿತಿಯಲ್ಲಿ ನಿಂತಿದ್ದೇನೆ. ಇಲ್ಲದಿದ್ದರೆ ನೀವು ನನ್ನನ್ನು ಜೀವಂತ ಶವ ಮಾಡುತ್ತಿದ್ದೀರಿ. ನೀವು ನನ್ನ ಪ್ರಾಣ ತೆಗೆಯಲಿಕ್ಕೂ ಹೇಸುವವರಲ್ಲ. ನೀವು ನನ್ನೊಂದಿಗೆ ಅಷ್ಟು ಕಠೋರವಾಗಿ ನಡೆದುಕೊಂಡಿದ್ದಕ್ಕೆ ಇಂದು ನನ್ನ ಮನಸ್ಸು ಕಲ್ಲಾಗಿದೆ. ಮನಸ್ಸು ಮಾಡಿದ್ದರೆ ನಿಮ್ಮನ್ನು ಕಂಬಿಯ ಹಿಂದೆ ನಿಲ್ಲುವಂತೆ ಮಾಡುತ್ತಿದ್ದೆ. ಆದರೆ ಒಬ್ಬ ತಾಯಿಯ ಮನಸ್ಸು ಕೇಳಬೇಕಲ್ಲ. ನಾನು ಒಬ್ಬ ತಾಯಿಯಾಗಿ ನಿಮ್ಮನ್ನು ಕ್ಷಮಿಸಬಹುದು, ಆದರೆ ಒಬ್ಬ ವಿಧವೆ, ವಯಸ್ಸಾದ ವೃದ್ಧೆಯಾಗಿ ನಿಮ್ಮನ್ನು ಯಾವತ್ತೂ ಕ್ಷಮಿಸುವುದಿಲ್ಲ. ನೀವು ನನಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿರಿ, ಎಷ್ಟೆಲ್ಲ ನೋವು ಕೊಟ್ಟಿರಿ, ಅದೆಲ್ಲವನ್ನ ಅನುಭವಿಸಿ ಈಗ ನನ್ನ ಮನಸ್ಸು ಕಲ್ಲಾಗಿ ಹೋಗಿದೆ. ನನ್ನ ಮುಂದಿನ ಜೀವನವಾದರೂ ಸುಖದಿಂದ ಕಳೆಯುತ್ತೇನೆ. ನಿಮ್ಮನ್ನು ಕಟ್ಟಿಕೊಂಡು ನನಗೇನೂ ಆಗಬೇಕಾಗಿಲ್ಲ. ನೀವು ಈ ಭೂಮಿಯ ಮೇಲೆ ಇದ್ದರೆಷ್ಟು ಬಿಟ್ಟರೆಷ್ಟು, ಆ ಕಷ್ಟ ದುಃಖ ನೀವು ಅನುಭವಿಸಿದಾಗಲೇ ನಿಮಗೆ ತಿಳಿಯುತ್ತದೆ. ನೀವು ಕೂಡ ಮುಂದೆ ವೃದ್ಧರು ಆಗುತ್ತೀರಿ. ಕಾಲಚಕ್ರ ತಿರುಗುತ್ತಿದೆ. ಈಗ ನೀವು ಇಲ್ಲಿಂದ ಹೋದರೆ ಒಳ್ಳೆಯದು, ಇಲ್ಲದಿದ್ದರೆ ಅಂತ ಜೋರಾಗಿ ಗದರಿದಳು ಮತ್ತು ಮನೆಯ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಮಗ ಸೊಸೆ ಅವಳ ಮನೆಯನ್ನು ಇಂಗು ತಿಂದ ಮಂಗನಂತೆ ನೋಡುತ್ತಾ ನಿಂತರು. ಸ್ನೇಹಿತರೆ, ವಯಸ್ಸಾದ ವೃದ್ಧರಿಗೆ ಏನು ಮಾಡಲು ಸಾಧ್ಯವಿಲ್ಲ ಅಂತ ಯೋಚಿಸುವ ಮಗ ಸೊಸೆಯಂದಿರರಿಗೆ ಪಾರಮ್ಮ ಮಾಡಿ ತೋರಿಸಿದ್ದು ಸರಿಯಾಗಿದ್ದರೆ ಕಮೆಂಟ್ ಮಾಡಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.